Hi, good morning. ಇವತ್ತು ಗುರುವಾರ ತುಂಬ ವಿಶೇಷವಾಗಿದೆ. ಪುಷ್ಯ ನಕ್ಷತ್ರ ಬಿದ್ದಿರೋದ್ರಿಂದ ರಾಯರಿಗೆ ವಿಶೇಷವಾಗಿದೆ. ಇವತ್ತು ಮಾರ್ನಿಂಗ್ಗೆ ನಾನು ಬೆಳಗ್ಗೆನೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ದೆ ಆ್ಯಂಡ್ ಬೆಳಗ್ಗೆನೆ ದೀಪ ಕೂಡ ಅಂಟಿಸ್ದೆ. ಇವತ್ತು ಸ್ಪೆಷಲ್ ಅಂತ ಹೇಳಿದ್ರೆ ನಮ್ಮ ಮನೇಲಿ ಚಪಾತಿ ಮತ್ತು ಟೊಮೊಟೊ ಈರುಳ್ಳಿ ಚಟ್ನಿ ಮಾಡಿದ್ದೀನಿ. ಈ ಟೊಮೊಟೊ ಈರುಳ್ಳಿ ಚಟ್ನಿಗೆ ಚಟ್ನಿ ಅಂತ ಹೇಳಿದ ತಕ್ಷಣ ಕಾಯಿ ನೆನಪಾಗುತ್ತೆ. ಬಟ್ ಇಲ್ಲಿ ನಾವು ಕಾಯಿನ ಯೂಸ್ ಮಾಡ್ತಾ ಇಲ್ಲ. ಬರೀ ಈರುಳ್ಳಿ ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡಿ ಚಟ್ನಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಚಪಾತಿ ಅಷ್ಟೇ ಅಲ್ಲದೆ ನಿಮಗೆ ದೋಸೆ, ಇಡ್ಲಿ, ರೈಸು, ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಈ ಚಟ್ನಿ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸಲ ಟ್ರೈ ಮಾಡಿ, ತುಂಬ ಸಿಂಪಲಾಗಿದೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮಗೆ ಆವಾಗಲೇ ನಾನು ಹೇಳಿದೆ, ಇವತ್ತು ಬಂದು ಗುರುವಾರ ರಾಯರ ವಾರ ಆಗಿದೆ. ಅದರಲ್ಲೂ ಪುಷ್ಯ ನಕ್ಷತ್ರ ಇರೋದ್ರಿಂದ ತುಂಬ ವಿಶೇಷವಾಗಿದೆ ಇವತ್ತು. ಈ ದಿನಕ್ಕೋಸ್ಕರ ಎಷ್ಟೊಂದು ಜನ ಕಾಯ್ತಾ ಇರ್ತಾರೆ ರಾಯರ ಭಕ್ತರು. ಇದು ವರ್ಷಕ್ಕೆ ಒಂದೇ ಸಲಿನೇ ಬರೋದು. ಸೊ ಈ ದಿನಕ್ಕೋಸ್ಕರ ಅವರು ತುಂಬ ಕಾಯ್ತಾ ಇರ್ತಾರೆ, ನಾವು ಕೂಡ ಕಾಯ್ತಾ ಇದ್ವಿ. ಇದು ಎಷ್ಟು ವಿಶೇಷ ಅಂತ ಹೇಳಿದ್ರೆ, ನೀವು ವರ್ಷವೆಲ್ಲ ಮಾಡಿರ್ತೀರ ಪೂಜೆ ಎಲ್ಲ, ಅದ್ರ ಫಲನ ನೀವು ಇವತ್ತು ಒಂದು ದಿನದಲ್ಲೇ ಪಡ್ಕೊಬೋದು. ಇವತ್ತು ನಾವು ರಾಯರ ದರ್ಶನ ಪಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋಕ್ಕಾಗದೇ ಇರೋರು ಕೂಡ ಮನೆಯಲ್ಲೇ ಕೂಡ ರಾಯರದು ಮೂಲ ಮಂತ್ರನ ಪಠಣೆ ಮಾಡ್ಬೋದು, ಅವ್ರದ್ದು ಪಾರಾಯಣ ಮಾಡ್ಬೋದು. ಇಲ್ಲ ಬುಕ್ಕಲ್ಲಿ ರಾಯರದ್ದು ಓಂ ಗುರು ರಾಘವೇಂದ್ರಾಯ ನಮಃ ಅಂತ 108 ಸಲ ಬರಿಬೋದು. ಇದರಿಂದ ಕೂಡ ರಾಯರ ಕೃಪೆ ಕೂಡ ನಿಮಗೆ ಆಗುತ್ತೆ. ಸಾಧ್ಯವಾದರೆ ಎಲ್ಲರೂ ಹೋಗಿ ರಾಯರ ದರ್ಶನನ ಇವತ್ತು ಪಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ friends. Thank you so much for watching. Bye bye.